ಸಾಧನೆಗೊಂದು ಸ್ಫೂರ್ತಿ. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ. ಆತ್ಮೀಯರೇ, ಬದುಕಿನಲ್ಲಿ ಸಂಬಂಧಗಳು ಉಳಿಯಬೇಕಾದರೆ ಮಾನವೀಯತೆ, ಸಂಸ್ಕಾರ ಬೇಕು. ಅದನ್ನು ಶಿಕ್ಷಣ ಪಡೆಯುವ ಹಂತದಲ್ಲಿಯೇ ಗಳಿಸುವಂತಾದರೆ ಜೀವನವಿಡೀ ಸಂಸ್ಕಾರವಂತರಾಗಿ ಗೌರವ ಗಳಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಮೂವತ್ತು ವರ್ಷವಾದರೂ ಮದುವೆಯಾಗದವರು ಮತ್ತು ಮದುವೆಯ ಸಂಬಂಧ ಕುದುರದೆ ಹೋದರೆ ರಾಷ್ಟ್ರ ಕಾರ್ಯಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಳ್ಳುವ ಯೋಚನೆ ಏಕೆ ಮಾಡಬಾರದು? ಹಾಗೆಯೇ ಮದುವೆಯಾಗಿಯೂ ಕೂಡ ಮದುವೆ ಸರಿ ಹೋಗದೆ ಇದ್ದರೂ ಸುಮ್ಮನೆ ಕಚ್ಚಾಡಿಕೊಂಡು ಕಿತ್ತಾಡಿಕೊಂಡು ಕೋರ್ಟು ಕೇಸು ಎಂದು ಅಲೆದಾಡಿಕೊಂಡು ಇರುವುದಕ್ಕಿಂತ ಮದುವೆಗೆ ಮತ್ತು ಮದುವೆ ಆಸೆಗೆ ಎಳ್ಳು ನೀರು ಬಿಟ್ಟು ರಾಷ್ಟ್ರ ಕಾರ್ಯದಲ್ಲಿ ತೊಡಗಿಕೊಳ್ಳಬಾರದೇಕೆ? ಗೃಹಸ್ಥಾಶ್ರಮದ ಹಾಗೆ ಬ್ರಹ್ಮಚರ್ಯಾಶ್ರಮ, ಸನ್ಯಾಸಾಶ್ರಮಗಳು ಕೂಡ ಆಶ್ರಮದ ವ್ಯಾಪ್ತಿಯಲ್ಲಿಯೇ ಬರುತ್ತವೆ. ಮೊದಲು ಜನ ಮನೆ ಬಿಟ್ಟು, ಮದುವೆ ಬಿಟ್ಟು, ಮದುವೆಯ ಬಂಧನ ಬಿಟ್ಟು ಹೊರಗೆ ಬರುತ್ತಿದ್ದರು. ಅಂದು ಮನೆ ಬಿಟ್ಟು ಬಂದ ಬುದ್ಧ, ಮಹಾವೀರ, ಅಕ್ಕ ಅಲ್ಲಮ್ಮ, ಸಮರ್ಥ ರಾಮದಾಸ, ಮೀರಾಬಾಯಿ ಈ ಎಲ್ಲರೂ ಈಗ ನಮ್ಮಿಂದ ಪೂಜೆಗೊಳ್ಳುತ್ತಿದ್ದಾರೆ. ಇವರೆಲ್ಲರೂ ಅವತ್ತು ಗೃಹಸ್ಥಾಶ್ರಮದ ವಿರುದ್ಧ ಬಂಡೆದ್ದು ಮನೆ ಬಿಟ್ಟು ಮತ್ತು ಮದುವೆ ಬಿಟ್ಟು ಬಂದವರೇ. ಇವತ್ತು ಅವರೆಲ್ಲ ವಂದನೀಯರು ಮತ್ತು ಅಭಿನಂದನೀಯರು. ಈ ಕಾಲದಲ್ಲಿ ಓದುವುದು ಬರೆಯುವುದು ಅಷ್ಟೊಂದು ಕಷ್ಟದ ಕೆಲಸವಾಗಿಲ್ಲ. ಮದುವೆಯಾಗುವುದು ತುಂಬ ಕಷ್ಟ ಆಗಿಬಿಟ್ಟಿದೆ. ಮದುವೆ ಈಗ ತುಂಬ ಜನರಿಗೆ ಮರೀಚಿಕೆ ಆಗಿಬಿಟ್ಟಿದೆ. ಗಂಡಿಗೆ ಹೆಣ್ಣು ಸಿಗುತ್ತಿಲ್ಲ, ಹೆಣ್ಣಿಗೆ ಗಂಡು ಸಿಗುತ್ತಿಲ್ಲ, ಸಿಕ್ಕರೂ ಸರಿಯಾದ ಜೋಡಿಯಾಗುತ್ತಿಲ್ಲ. ಅದೊಂದು ವೇಳೆ ಹಾಗೋ ಹೀಗೋ ಮಾಡಿ ಸಂಬಂಧವನ್ನು ಕುದುರಿಸಿ ಮದುವೆಯಾದರೂ ಸಹ ಒಂದೆರಡು ವರ್ಷಗಳಲ್ಲಿ ದಂಪತಿಗಳಲ್ಲಿನ ಸಂಬಂಧ ಮತ್ತು ಪರಸ್ಪರ ಒಡನಾಟ ಅಷ್ಟಕ್ಕಷ್ಟೇ ಎಂದಾಗಿ ಬಿಡುತ್ತಿದೆ. ಮಕ್ಕಳು ಕೂಡ ಒಂದೋ ಎರಡೋ ಅಷ್ಟೇ. ಮಕ್ಕಳೆರಡಾಗುವಷ್ಟರಲ್ಲಿಯೇ ಗಂಡ ಹೆಂಡತಿಯ ಮನಸ್ಸು ಮೂರ್ನಾಲ್ಕಾಗಿರುತ್ತದೆ. ಕ್ರಮೇಣ ಇಬ್ಬರದು ವಿಚ್ಛೇದನದ ವಿಷಯವೇ ಹರಿದಾಡುತ್ತಿರುತ್ತದೆ. ಬಹುಮುಖ್ಯವಾಗಿ ದಾಂಪತ್ಯದಲ್ಲಿ ಹೊಂದಾಣಿಕೆ ಮುಖ್ಯ. ಅದರಲ್ಲೂ ಮನಸ್ಸಿನ ಹೊಂದಾಣಿಕೆ ತುಂಬ ಮುಖ್ಯ. ಇತ್ತೀಚಿನ ಬಹುತೇಕ ಮದುವೆಗಳಲ್ಲಿ ತನು ಮಾತ್ರ ನಿನ್ನದು, ಮನ ಅದು ಯಾರದೋ ಇನ್ನಾರದೋ ಎಂಬುವಂತಹ ಪರಿಸ್ಥಿತಿ ಉಂಟಾಗಿದೆ. ಈ ಮಧ್ಯದಲ್ಲಿ ಇರೋ ಬರೋ ಧನಕ್ಕಾಗಿ ಒಂದಷ್ಟು ಗಲಾಟೆ, ಗದ್ದಲ, ಕಸರತ್ತು ಮತ್ತು ಏನೆಲ್ಲ ನಡೆಯುತ್ತದೆ.
ಇತ್ತೀಚಿನ ದಿನಗಳಲ್ಲಿ ಮೊದಲ ಮದುವೆಗಿಂತ ಎರಡನೇ ಮದುವೆಗಳು ಒಂದಷ್ಟು ಸಂಭಾಳಿಸಿಕೊಂಡು ಹೋಗುತ್ತಿರುವುದನ್ನು ಕಾಣುತ್ತಿದ್ದೇವೆ. ಯಾಕೆಂದರೆ ಆಕೆಯು ನೊಂದವಳು, ಈತನು ನೊಂದವನು. ಆಕೆಯು ಪರಿತ್ಯಕ್ತೆ, ಈತನು ಪರಿತ್ಯಕ್ತ. ಮತ್ತೆ ಮತ್ತೆ ವಿಚ್ಛೇದನದ ಪ್ರಯೋಗಕ್ಕೆ ಮನಸ್ಸು ಮತ್ತು ಆರ್ಥಿಕ ಸ್ಥಿತಿ ಪರಿಸ್ಥಿತಿ ಒಪ್ಪುವುದಿಲ್ಲ. ಹಾಗಾಗಿ ಎರಡನೇ ಮದುವೆಯನ್ನು ಅದು ಹೇಗಾದರೂ ಸರಿ ಸಂಭಾಳಿಸಿಕೊಂಡು ಹೋಗಲೇಬೇಕಾದಂತಹ ಅನಿವಾರ್ಯತೆ ಉಂಟಾಗಿದೆ. ಇವತ್ತಿನ ಕಾಲಘಟ್ಟದಲ್ಲಿ ದಾಂಪತ್ಯ ಜೀವನದ ಸುವರ್ಣ ಮಹೋತ್ಸವ, ಬೆಳ್ಳಿ ಹಬ್ಬ, ದಶಮಾನೋತ್ಸವಗಳನ್ನು ಕಾಣುವುದು ಸಾಧ್ಯವೇ ಇಲ್ಲ ಎನ್ನುವಂತಾಗಿದೆ. ಅದೊಂದು ವೇಳೆ ಹಾಗೆ ಏನಾದರೂ ಸಾಧ್ಯ ಎನ್ನುವಂತಿದ್ದರೆ ಅದಕ್ಕೊಂದು ಜೈ ಹೋ ಎಂಬುದಾಗಿ ಹೇಳಬಹುದು. ಈಗ ಏನಿದ್ರೂ ಮದುವೆಯ ವಾರ್ಷಿಕೋತ್ಸವ, ದ್ವಿತೀಯ ವಾರ್ಷಿಕೋತ್ಸವ ಅಷ್ಟೇ. ದಾಂಪತ್ಯ ಜೀವನದ ಪಂಚವಾರ್ಷಿಕೋತ್ಸವಕ್ಕೂ ಈಗ ತತ್ವಾರ ಬಂದಿದೆ. ಗಂಡ ಹೆಂಡತಿ ಏನೋ ಈ ಮದುವೆ ಫಿಫ್ಟಿ ಫಿಫ್ಟಿಗೋ ಟ್ವೆಂಟಿ ಟ್ವೆಂಟಿ ಓವರ್ಗೆ ಸೆಟ್ ಆಗಬಹುದು. ಇವರು ಜನ್ಮ ಕೊಟ್ಟ ಮಕ್ಕಳ ಪರಿಸ್ಥಿತಿಯಂತೂ ಬಹಳ ಕಷ್ಟಕರವಾದದ್ದು. ಅವು ಫಿಫ್ಟಿ ಫಿಫ್ಟಿಗೆ ಟ್ವೆಂಟಿ ಟ್ವೆಂಟಿ ಓವರ್ಗೆ ಸೆಟ್ ಆಗಬೇಕಲ್ಲ, ಆ ಸಮಸ್ಯೆ. ಪಾಪ ಆ ಮಕ್ಕಳು ಅಪ್ಪನ ಸುಪರ್ದಿಯಲ್ಲೋ ಅಮ್ಮನ ಸುಪರ್ದಿಯಲ್ಲೋ ಇದ್ದು ಒಲ್ಲದ ಮನಸ್ಸಿನಿಂದ ಸಿಂಗಲ್ ಪೇರೆಂಟ್ ವ್ಯವಸ್ಥೆಗೆ ಒಗ್ಗಿಕೊಳ್ಳಬೇಕಾಗುತ್ತದೆ. ಅದು ತುಂಬ ಕಷ್ಟದ ವಿಷಯ. ಮದುವೆ ಮಾಡಿಸುವಾಗ ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರಾಮಿ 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 ಎಂದು ವಧುವರರಿಂದ ಶಪಥವನ್ನು ಮಾಡಿಸುತ್ತಾರೆ. ಆ ಶಪಥ ಮತ್ತು ಆ ಪರಿಜ್ಞಾ ವಿಧಿಯ ಗತಿ ಇಂದು ಬದಲಾಗುತ್ತಿದೆ. ಹಾಗಾದರೆ ಈ ಆಧುನಿಕ ಶಿಕ್ಷಣ ಪದ್ಧತಿ ನಮ್ಮನ್ನು ವಿದ್ಯಾವಂತರನ್ನಾಗಿಸುತ್ತಿದೆ, ಆದರೆ ಅದು ನಮ್ಮ ವಿವೇಕ ವಿವೇಚನವಂತರನ್ನಾಗಿಸುತ್ತಿಲ್ಲ ಮತ್ತದು ನಮ್ಮನ್ನು ವಿವೇಕಾನಂದರನ್ನಾಗಿಸುತ್ತಿಲ್ಲ. ಇವತ್ತಿನ ಶಿಕ್ಷಣವೆಂದರೆ ಕೇವಲ ಹೊಟ್ಟೆ ಬಟ್ಟೆಗಾಗಿ ಮತ್ತು ಸಾಧ್ಯವಾದಷ್ಟು ಕಾಸು ಚಾಚುವುದು, ಕಾಸು ಮಾಡುವುದಕ್ಕಾಗಿ ಎಂಬಂತಾಗಿದೆ. ಗುರು ಹಿರಿಯರಿಗೆ ಗೌರವವೇ ಇಲ್ಲವಂತಾಗಿದೆ. ಇಂಗ್ಲೀಷ್ನಲ್ಲಿ ಮಾತನಾಡಿದರೆ ಆತ ಶಿಕ್ಷಿತ, ಮಾತೃಭಾಷೆಯಲ್ಲಿ ಮಾತನಾಡಿದರೆ ಆತ ಅಶಿಕ್ಷಿತ, ಹಳ್ಳಿಯ ಹೈದ ಎನ್ನುವಂತಾಗಿದೆ. ಭಾಷೆಯಿಂದ ಮನುಷ್ಯನ ಮೌಲ್ಯ ಹೆಚ್ಚಾಗುವುದಿಲ್ಲ, ಭಾವದಿಂದ ಮನುಷ್ಯನ ಮೌಲ್ಯ ಹೆಚ್ಚಾಗುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ಇವತ್ತಿನ ದಿನಮಾನಗಳಲ್ಲಿ ಮನೆಗಳ ಎತ್ತರ ವಿಸ್ತಾರ ಹೆಚ್ಚಾಗುತ್ತಿದೆ, ಆದರೆ ಮನಸ್ಸುಗಳು ಕುಬ್ಜವಾಗುತ್ತಿವೆ. ಇವತ್ತಿನ ಓದು ವಿದ್ಯಾಭ್ಯಾಸ ನಮ್ಮನ್ನು ಬ್ರಹ್ಮರ್ಷಿಗಳನ್ನಾಗಿಸುತ್ತಿಲ್ಲ, ಅದು ನಮ್ಮನ್ನು ಭ್ರಷ್ಟರನ್ನಾಗಿಸುತ್ತದೆ. ಓದು ನಮ್ಮನ್ನು ಸರ್ವಜ್ಞರನ್ನಾಗಿಸುತ್ತಿಲ್ಲ, ಅದು ನಮ್ಮನ್ನು ಕಿಂಚಿಜ್ಞರನ್ನಾಗಿಸುತ್ತಿದೆ. ಏನು ಮಾಡೋದು, ಹೋಗಲಿ ಬಿಡು, ಇರಲಿ ಬಿಡು ಎಂದು ನಿರಾಳರಾಗಿ ಸಮಾಧಾನ ಮಾಡಿಕೊಂಡು ಕುಳಿತುಕೊಳ್ಳುವ ಸಮಯವಂತೂ ಅಲ್ಲ.
ಈ ಕುರಿತು ಈಗ ನಾವೆಲ್ಲರೂ ಒಂದೆಡೆ ಒಂದಷ್ಟು ಗಂಭೀರವಾಗಿ ಚಿಂತಿಸಬೇಕಿದೆ. ನಮ್ಮನ್ನು ನಾವು ಜಾಗೃತಿಗೊಳಿಸಬೇಕಾಗಿದೆ. ಹೀಗೆ ಜಾಗೃತಿಗೊಳಿಸಿದಾಗ ಮಾತ್ರ ನಾವು ಮುಂದೆ ಎಚ್ಚೆತ್ತುಕೊಂಡು ಸಂಸಾರದಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯವಾಗುವಂತಹದ್ದು. ಯಾಕೆಂದರೆ ಜನರಿಗನ್ಸ್ಬೋದು ಇದೇನು ಹಿಂಗೆಲ್ಲ ಹೇಳ್ತಾ ಇದ್ದಾರೆ ಅಂತ. ಆದರೆ ಪ್ರಸ್ತುತ ಸಮಾಜದಲ್ಲಿ ಇರುವಂತಹ ವಿಚಾರಗಳೇ ಇದು. ಆದರೆ ಇದು ಎಲೆಮರೆಕಾಯಿಯಂತೆ ಮುಚ್ಚಿಕೊಂಡಿದೆ ಅಷ್ಟೇ, ಇನ್ನೆಷ್ಟೋ ತೆರ್ಕೊಂಡಿದೆ. ಆದರೆ ಸಮಾಜದಲ್ಲಿ ಒಳ್ಳೆ ತರಹದ ಸಾಂಸಾರಿಕ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಕುಟುಂಬಗಳು ಬಹಳಷ್ಟನ್ನು ನಾವು ಕಾಣ್ತೇವೆ. ಅಂಥವರು ಇತರರಿಗೆ ಮಾರ್ಗದರ್ಶಕರಾಗಬೇಕು. ಎಲ್ಲಿ ಎಡುತ್ತಾ ಇದ್ದಾರೋ ಅವರಿಗೆ ತಿಳಿ ಹೇಳುವಂತಹ ಕೆಲಸ ಆಗಬೇಕಿದೆ. ಜೊತೆಗೆ ಶಿಕ್ಷಣದಲ್ಲಿ ಅಮೂಲಾಗ್ರ ಬದಲಾವಣೆ ಆಗಬೇಕಿದೆ. ಇಂದಿನ ಎಲ್ಲ ಅವತಾರ ಅವಾಂತರಗಳಿಗೆ ಇಂದಿನ ನಮ್ಮ ಆಧುನಿಕ ಶಿಕ್ಷಣ ಪದ್ಧತಿ ಬದಲಾಗಬೇಕಿದೆ. ಆಧುನಿಕ ಶಿಕ್ಷಣದಲ್ಲಿ ಅಕ್ಷರಾಭ್ಯಾಸದ ಜೊತೆಗೆ ಸಂಸ್ಕಾರದ ಅಭ್ಯಾಸವಾಗಬೇಕಿದೆ. ಕೇವಲ ಅಂಕಗಳಿಗೆ ನಿರ್ಧಾರವಾಗದೆ ಸಂಸ್ಕಾರಗಳಿಗೆ ನಿರ್ಧಾರವಾಗಬೇಕಾಗುತ್ತೆ. ಇವುಗಳೆಲ್ಲಾದಾಗ ಮಾತ್ರ ಮುಂದೆ ಸಮಾಜದಲ್ಲಿ ಬದಲಾವಣೆಯನ್ನು ತಂದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂತಹ ಸಲಹೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ಮತ್ತೊಂದು ಕಾರ್ಯಕ್ರಮದ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸಾಧನೆಗೊಂದು ಸ್ಫೂರ್ತಿ, ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ.